ಇವತ್ತು ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ. ಭಾಲ್ಕಿ ತಾಲೂಕದಲ್ಲಿಯೂ ಕೂಡ ಈ ಮುಷ್ಕರದ ಬಿಸಿ ತಟ್ಟಿದೆ ಅಂತ ಹೇಳ್ಬೋದು. ಭಾಲ್ಕಿಯ ಬಸ್ ನಿಲ್ದಾಣದಲ್ಲಿ ಪ್ರತಿನಿತ್ಯ ಕಲ್ಯಾಣ ಕರ್ನಾಟಕ ಸಾರಿಗೆಯ ಬಸ್ಗಳು ಸಂಚರಿಸ್ತಾ ಇದ್ವು. ಆದ್ರೆ ಇವತ್ತಿನ ದೃಶ್ಯಾವಳಿಯಲ್ಲಿ ತಾವು ಗಮನಿಸಬಹುದು, ಮುಷ್ಕರ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಬಸ್ಗಳು ಕೂಡ ರಸ್ತೆಗೆ ಇಳಿತಾ ಇಲ್ಲ. ಹಾಗಾಗಿ ಇಲ್ಲಿಯ ಖಾಸಗಿ ಕ್ಲೋಸರ್ಸ್ಗಳು, ವಾಹನಗಳು ಬಸ್ ನಿಲ್ದಾಣದಲ್ಲಿ ತುಂಬಿರ್ತಕ್ಕಂಥದ್ದು. ಜೊತೆಗೆ ಜನರು ಕೂಡ ಬೇರೆ ಬೇರೆ ಗ್ರಾಮಗಳಲ್ಲಿ, ಜೊತೆಗೆ ಪ್ರತಿನಿತ್ಯ ಯಾವ ತಮ್ಮ ತಮ್ಮ ಕೆಲಸಗಳಿಗೆ ಹೋಗ್ಬೇಕು ಆ ಜನರು ಕೂಡ ಈ ಒಂದು ಬಸ್ ನಿಲ್ದಾಣಕ್ಕೆ ಬಂದು, ಸ್ವಲ್ಪ ಜನರಿಗೆ ಗೊತ್ತಿತ್ತು ಮುಷ್ಕರ ಇದೆ ಅಂತ, ಸ್ವಲ್ಪ ಜನರಿಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ಬಂದಿರತಕ್ಕಂಥ ಜನರು ಇಲ್ಲಿ ಪರದಾಡ್ತಕ್ಕಂಥ ದೃಶ್ಯಗಳು ಕೂಡ ಕಂಡು ಬಂದಿದೆ. ಅದೇ ರೀತಿ ಖಾಸಗಿ ವಾಹನಗಳೇನಿದೆ, ಕ್ಲೋಸರ್ಸ್ಗಳು ಬಸ್ ನಿಲ್ದಾಣದಲ್ಲಿ ಬಸ್ಗಳಿಗಿಂತಲೂ ಈ ಒಂದು ಖಾಸಗಿ ಕ್ಲೋಸರ್ಸ್ಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಇವತ್ತು ಏನು ಸಾರಿಗೆ ನೌಕರರು ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಇವತ್ತು ಬಸ್ ಸಂಚಾರ ಕೂಡ ಸ್ಥಗಿತವಾಗಿದೆ. ಅದೇ ಒಂದು ಮುಷ್ಕರ ಬೀದರ್ ಜಿಲ್ಲೆಯ ಭಾಲ್ಕಿಯಲ್ಲಿಯೂ ಕೂಡ ನಡೀತಾ ಇದೆ. ಭಾಲ್ಕಿಯ ಬಸ್ ನಿಲ್ದಾಣದಲ್ಲಿ ಈಗಾಗಲೇ ತಾವು ದೃಶ್ಯಾವಳಿಯಲ್ಲಿ ಗಮನಿಸಿರಬಹುದು. ಯಾಕಂದ್ರೆ ಬಸ್ ನಿಲ್ದಾಣದಲ್ಲಿ ಪ್ರತಿನಿತ್ಯ ಬಸ್ಗಳಿಂದ ತುಂಬಿರ್ತಕ್ಕಂಥ ಬಸ್ ನಿಲ್ದಾಣ ಇವತ್ತು ಕ್ಲೋಸರ್ಸ್ಗಳು ಅಂದ್ರೆ ಖಾಸಗಿ ವಾಹನಗಳು ಇಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಸಾರ್ವಜನಿಕರು ತಮ್ಮ ತಮ್ಮ ಊರುಗಳಿಗೆ ಹೋಗ್ಲಿಕ್ಕೆ, ಸಂಚಾರ ಮಾಡ್ಲಿಕ್ಕೆ ಪರದಾಡ್ತಕ್ಕಂಥ ದೃಶ್ಯಗಳು ಕೂಡ ಕಂಡು ಬಂದಿದೆ. ಇವತ್ತು ಭಾಲ್ಕಿಯಲ್ಲಿಯೂ ಕೂಡ ಈ ಒಂದು ಮುಷ್ಕರ ಹಿನ್ನೆಲೆಯಲ್ಲಿ ಅನೇಕರಿಗೆ ಮುಷ್ಕರದ ಕುರಿತು ಗೊತ್ತಿಲ್ಲದ ಕಾರಣದಿಂದಾಗಿ ಇಲ್ಲಿ ಬಂದು ಸಮಸ್ಯೆಯನ್ನ ಎದುರಿಸಿದ್ದಾರೆ. ತಮ್ಮ ತಮ್ಮ ಊರುಗಳಿಗೆ ಹೋಗ್ಲಿಕ್ಕೆ ಕೂಡ ಪರದಾಟವನ್ನ ನಡೆಸಿದ್ದಾರೆ. ನಮ್ಮ ಮಧ್ಯದಲ್ಲಿ ಪ್ರಯಾಣಿಕರೊಬ್ರು ಯಾವ ಊರಿಂದ ಬಂದಿದ್ದಾರೆ, ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನ ಅವರನ್ನ ಕೇಳೋಣ.
ನಮ್ಮ ಸಂಗಮ್ ಬೀದರ್ಗೆ ಹೋಗ್ಬೇಕಂತ ಬಂದೆವು, ಬಸ್ ಬಂದಿದ್ದ ಕಡೆ ಇಲ್ಲೇ ನಿಂತು.
ಮುಂಜಾನೆ ಎಷ್ಟು ಗಂಟೆಗೆ ಇಲ್ಲಿ ಬಂದಿರಿ?
ಎಂಟಕ್ಕೆ.
ಎಂಟು ಗಂಟೆಗೆ.
ಹ್ಞೂ.
ಇಲ್ಲಿಂದ ಬೀದರ್ಗೆ ಹೋಗ್ಲಕ್ ಬಸ್ ಇಲ್ಲ?
ಇಲ್ಲ.
ಕ್ಲೋಸರ್ಸ್ಗಳು
ಕ್ಲೋಸರವ ಬೊಕ್ಕ ಬೇಡತ್ತಾರ.
ಹೌದಾ?
ಅದು ದುಡ್ಡು ನೆರೆಯಲ್ಲಿ ಹೋಗ್ಬಾರ್ದು.
ಈಗ ವಾಪಸ್ ನಿಮ್ಮ ಊರಿಗೆ?
ವಾಪಸ್ ಊರಿಗೆ ಹೋಗ್ಬೇಕು ಮತ್ತೆ.